ಆಧಾರ್ ಕಾರ್ಡ್ ಮರುವಿನ್ಯಾಸದೊಂದಿಗೆ ಬರಲಿದೆ. ಆಧಾರ್ ಕಾರ್ಡ್ ಹಾಗೂ ಅದರಲ್ಲಿರುವ ಮಾಹಿತಿ ದುರುಪಯೋಗ ತಪ್ಪಿಸಲು ಈ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ. ಹೆಸರು, ನಂಬರ್, ವಿಳಾಸವನ್ನ ಮರೆಮಾಚಿರುವ ಕಾರ್ಡ್ ಇದಾಗಿರಲಿದೆ. ಯುಐಡಿಎಐ ಈಗ ಇದಕ್ಕಾಗಿ ಹೊಸ ಯೋಜನೆಯನ್ನು ರೂಪಿಸಿದೆ. ಆಧಾರ್ ನಂಬರ್, ಹೆಸರು, ವಿಳಾಸ ಕಾಣದಂತಿರುವ ಫೋಟೋ, ಕ್ಯೂಆರ್ ಕೋಡ್ ಮಾತ್ರ ಕಾಣುವ ಕಾರ್ಡ್ ಬರಲಿದೆ. ಡಿಸೆಂಬರ್ ಇಪ್ಪತ್ತೈದರ ಹೊತ್ತಿಗೆ ಈ ಹೊಸ ಆಧಾರ್ ಕಾರ್ಡ್ಗಳ ವಿತರಣೆ ಆರಂಭ ಆಗಬಹುದು ಅಂತ ಹೇಳಲಾಗಿದೆ. ಹೊಸ ಆಧಾರ್ ಕಾರ್ಡ್ ನೋಡೋಕೆ ಸರಳವಾಗಿರುತ್ತೆ. ವ್ಯಕ್ತಿಯ ಫೋಟೋ ಮತ್ತು ಕ್ಯೂಆರ್ ಕೋಡ್ ಮಾತ್ರವೇ ಇರುತ್ತೆ. ಹೆಸರು, ವಿಳಾಸ, ಆಧಾರ್ ನಂಬರ್ ಇವೆಲ್ಲವೂ ಆಧಾರ್ ಡೇಟಾಬೇಸ್ನಲ್ಲಿ ಇರುತ್ತೆ. ಮಾನ್ಯತೆ ಪಡೆದ ಸಂಸ್ಥೆಗಳು ಈ ಕ್ಯೂಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ಡಾಟಾಬೇಸ್ನಲ್ಲಿರುವ ವ್ಯಕ್ತಿಯ ಎಲ್ಲ ಮಾಹಿತಿಯನ್ನ ಪಡಿಬಹುದು. ಹೀಗಾಗಿ ಒಬ್ಬ ವ್ಯಕ್ತಿಯ ಸೂಕ್ಷ್ಮ ಮಾಹಿತಿ ಯಾರ್ಯಾರದ್ದೋ ಕೈಗೆ ಸಿಗೋದು ತಪ್ಪತ್ತೆ. ಹೊಸ ಪ್ರಸ್ತಾಪದ ಪ್ರಕಾರ ಆಧಾರ್ ಕಾರ್ಡ್ನಲ್ಲಿ ವ್ಯಕ್ತಿಯ ಹೆಸರು, ವಿಳಾಸ ಕಾಣದಂತೆ ಮಾಡಲಾಗತ್ತೆ. ಹಾಗೇನೆ ಆಧಾರ್ ನಂಬರ್ ಕೂಡ ಕಾರ್ಡ್ನಲ್ಲಿ ಕಾಣಿಸೋದಿಲ್ಲ. ಕಾರ್ಡ್ನಲ್ಲಿ ವ್ಯಕ್ತಿಯ ಫೋಟೋ ಮತ್ತು ಕ್ಯೂಆರ್ ಕೋಡ್ ಮಾತ್ರ ಕಾಣುತ್ತೆ. ಹೀಗಾಗಿ ಒಬ್ಬ ವ್ಯಕ್ತಿಯ ಸೂಕ್ಷ್ಮ ಮಾಹಿತಿ ಯಾರ್ಯಾರದ್ದೋ ಕೈಗೆ ಸಿಗೋದು ತಪ್ಪತ್ತೆ. ಹೊಸ ಪ್ರಸ್ತಾಪದ ಪ್ರಕಾರ ಆಧಾರ್ ಕಾರ್ಡ್ನಲ್ಲಿ ವ್ಯಕ್ತಿಯ ಹೆಸರು, ವಿಳಾಸ ಕಾಣದಂತೆ ಮಾಡಲಾಗತ್ತೆ. ಹಾಗೇನೆ ಆಧಾರ್ ನಂಬರ್ ಕೂಡ ಕಾರ್ಡ್ನಲ್ಲಿ ಕಾಣಿಸೋದಿಲ್ಲ. ಕಾರ್ಡ್ನಲ್ಲಿ ವ್ಯಕ್ತಿಯ ಫೋಟೋ ಮತ್ತು ಕ್ಯೂಆರ್ ಕೋಡ್ ಮಾತ್ರ ಕಾಣುತ್ತೆ. ಹೀಗಾಗಿ ಇನ್ಮುಂದೆ ಆಧಾರ್ ಕಾರ್ಡ್ನಲ್ಲಿನ ಹೆಸರು, ವಿಳಾಸ, ಜನ್ಮ ದಿನಾಂಕ ವಿವರವನ್ನ ದುರುಪಯೋಗ ಮಾಡಿಕೊಳ್ಳೋದು ತಪ್ಪಲಿದೆ. ಈ ಹೊಸ ಆಧಾರ್ ಕಾರ್ಡ್ ಜಾರಿಗೆ ಬಂದಾಗ ಆನ್ಲೈನ್ನಲ್ಲೇ ಆಧಾರ್ ವೆರಿಫಿಕೇಶನ್ ಮಾಡೋಕೆ ಅವಕಾಶ ಇರತ್ತೆ. ಸರ್ಕಾರದಿಂದ ಅನುಮತಿ ಪಡೆದಿರುವ ಸಂಸ್ಥೆಗಳು ಮಾತ್ರವೇ ಆನ್ಲೈನ್ನಲ್ಲಿ ಆಧಾರ್ ವೆರಿಫಿಕೇಶನ್ ಮಾಡಬಹುದು. ಹೀಗಾಗಿ ಹೊಸ ಆಧಾರ್ ಅನ್ನ ದುರ್ಬಳಕೆ ಮಾಡುವ ಸಾಧ್ಯತೆ ಕಡಿಮೆ ಎನ್ನಲಾಗಿದೆ. ಯುಐಡಿಎಐ ಜಾರಿಗೆ ತರಲಿರುವ ಈ ಕ್ರಮ ಆಧಾರ್ ಕಾಯ್ದೆಗೆ ಪೂರಕವಾಗಿದೆ. ಒಬ್ಬ ವ್ಯಕ್ತಿಯ ಆಧಾರ್ ನಂಬರ್, ಬಯೋಮೆಟ್ರಿಕ್ ಡೇಟಾ ಪಡೆಯೋದು ಅಥವಾ ಸಂಗ್ರಹಿಸೋದನ್ನ ಮಾಡಬಾರದು ಅಂತ ಆಧಾರ್ ಕಾಯ್ದೆ ಹೇಳುತ್ತೆ. ಹೀಗಾಗಿ ಕ್ಯೂಆರ್ ಕೋಡ್ ಮತ್ತು ಫೋಟೋ ಮಾತ್ರವೇ ಇರುವ ಆಧಾರ್ ಕಾರ್ಡ್ ಅನ್ನ ತರಲಾಗ್ತಿದೆ. ಆಧಾರ್ ಕಾರ್ಡ್ನ ಸ್ವರೂಪ ಮಾತ್ರ ಬದಲಾಗ್ತಿಲ್ಲ, ಆಧಾರ್ ಅಪ್ಲಿಕೇಶನ್ನ ಹಲವು ಅಂಶಗಳು ಕೂಡ ಬದಲಾಗಲಿವೆ. ಯುಐಡಿಎಐ ಹೊಸ ಆಧಾರ್ ಅಪ್ಲಿಕೇಶನ್ ಅನ್ನ ಪ್ರಾರಂಭಿಸ್ತಾ ಇದೆ. ಇದು ಆಧಾರ್ ಕಾರ್ಡ್ ಹೊಂದಿರೋರು ತಮ್ಮ ಡಿಜಿಟಲ್ ಗುರುತನ್ನ ಫೋಟೋ ಕಾಪಿ ಇಲ್ಲದೆ ಹಂಚಿಕೊಳ್ಳಲು ಮತ್ತು ಎಲ್ಲ ಅಥವಾ ಸೀಮಿತ ಮಾಹಿತಿಯ ಪರಿಶೀಲನೆಗೆ ಅವಕಾಶ ನೀಡುತ್ತೆ. ಈ ಹೊಸ ಅಪ್ಲಿಕೇಶನ್ ಡಿಜಿಟಲ್ ಗುರುತನ್ನ ಹಂಚಿಕೊಳ್ಳುವ ಪ್ರಕ್ರಿಯೆಯನ್ನ ಸರಳಗೊಳಿಸುತ್ತೆ. ಇದು ಹೆಚ್ಚು ಸುರಕ್ಷಿತ, ಬಳಕೆದಾರ ಸ್ನೇಹಿ ಮತ್ತು ಕಾಗದರಹಿತವಾಗಿಸುತ್ತೆ. ವರದಿಗಳ ಪ್ರಕಾರ ಈ ಹೊಸ ಅಪ್ಲಿಕೇಶನ್ ಹಲವಾರು ವೈಶಿಷ್ಟ್ಯಗಳನ್ನ ನೀಡುತ್ತೆ. ಉದಾಹರಣೆಗೆ ಐದು ಕುಟುಂಬದ ಸದಸ್ಯರ ಆಧಾರ್ ವಿವರಗಳನ್ನ ಸೇರಿಸಬಹುದು. ಮೊಬೈಲ್ ಸಂಖ್ಯೆ ಮತ್ತು ವಿಳಾಸವನ್ನ ನವೀಕರಿಸಲು ಸರಳ ಆಯ್ಕೆ ಲಭ್ಯವಿರುತ್ತೆ. ಕಾರ್ಡ್ನಲ್ಲಿ ಆಧಾರ್ ಸಂಖ್ಯೆ ಸಂಪೂರ್ಣವಾಗಿ ಅಗೋಚರವಾಗಿರುತ್ತೆ. ತಂದೆಯ ಹೆಸರು ಮತ್ತು ವಿಳಾಸ ಸಂಪೂರ್ಣವಾಗಿ ಅಗೋಚರವಾಗಿರುತ್ತೆ. ಕ್ಯೂಆರ್ ಕೋಡ್ ಅನ್ನ ಕಸ್ಟಮ್ ಅಪ್ಲಿಕೇಶನ್ ಅಥವಾ ಯುಐಡಿಎಐ ಪ್ರಮಾಣೀಕೃತ ಉಪಕರಣದೊಂದಿಗೆ ಮಾತ್ರ ಸ್ಕ್ಯಾನ್ ಮಾಡಬಹುದು. ಈ ಬದಲಾವಣೆಗೆ ಹಲವು ಕಾರಣಗಳಿವೆ. ಆಧಾರ್ ಕಾರ್ಡ್ಗಳನ್ನ ಆಗಾಗ್ಗೆ ಫೋಟೋ ಕಾಪಿ ಮಾಡಲಾಗುತ್ತೆ. ಇದು ಗುರುತು ಮತ್ತು ಡೇಟಾದ ದುರ್ಬಳಕೆಗೆ ಕಾರಣವಾಗುತ್ತೆ. ಕ್ಯೂಆರ್ ಕೋಡ್ ಆಧಾರಿತ ಪರಿಶೀಲನಾ ವ್ಯವಸ್ಥೆ ಡಿಜಿಟಲ್ ಗುರುತನ್ನ ಸ್ವಲ್ಪ ಹೆಚ್ಚು ಸುರಕ್ಷಿತವಾಗಿಸಿದೆ. ಯಾಕಂದ್ರೆ ಪ್ರತಿಯೊಬ್ಬರೂ ಕ್ಯೂಆರ್ ಅನ್ನ ಸ್ಕ್ಯಾನ್ ಮಾಡೋಕೆ ಸಾಧ್ಯವಿಲ್ಲ. ಇದನ್ನ ಸೀಮಿತ ಪರಿಕರಗಳ ಮೂಲಕ ಮಾತ್ರ ಸಾಧಿಸಬಹುದು. ಆಧಾರ್ ಕಾರ್ಡ್ನಲ್ಲಿ ಇತರ ಮಾಹಿತಿಗಳು ಕಾಣದೇ ಇರೋದ್ರಿಂದ ನಕಲಿ ದಾಖಲೆಗಳನ್ನು ರಚಿಸೋದು ಸಾಧ್ಯವಾಗೋದಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.